ಓಂ ಶಾಂತಿ. ಮುರಳಿದ ದಿನಾಂಕವಾದುಂಡು ಇರುವ ಎನ್ಮ ಇರುವತ್ತ ನಾಳು ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ದಾದ ಮಧುಬನ. ಮಧುರ ಜೋಕುಲೆ, ಕೆಲಸ ಕಾರ್ಯವನ್ನು ಮಲ್ತೊಂದುಲ ಒರಿ ಬಾಬನ ನೆನಪುಡುಪ್ಪುಲೆ. ನಡತೊಂದು ಬಲ್ತೊಂದು ಬಾಬಾ ಬೊಕ್ಕ ಇಲ್ಲುನು ನೆನಪು ಮಲ್ಪುಲೆ. ಇಂದುವೆ ನಿಕಲ್ನ ಸಾಹಸವಾದುಂಡು. ಪ್ರಶ್ನೆ: ಬಾಬನ ಗೌರವ ಬೊಕ್ಕ ಅಗೌರವ ಎಂಚಾದುಪ್ಪುಂಡು? ಉತ್ತರ: ಏಪ ನಿಕುಲು ಜೋಕುಲು ಬಾಬನ ತೆರಿಯೊಂದು ನೆನಪು ಮಲ್ಪರೋ ಅಪಗ ಗೌರವ ಕೊರ್ಪರು ಪಂದರ್ಥ. ನೆನಪು ಮಲ್ಪೆರೆ ಪುರ್ಸೊತಿಜ್ಜಿ ಪಂದ್ ಪಂಡರ್ಡ ಅಗೌರವ ಮಲ್ಪರು ಪಂದರ್ಥ. ವಾ ಜೋಕುಲು ಬೊಳ್ಪುಗು ಬೇಗ ಲಕ್ದು ಬಾಬನ ನೆನಪು ಮಲ್ಪುಜೆರೋ ಅಕುಲು ಅಗೌರವ ಮಲ್ಪೆರು. ಕೇವಲ ಭಾಷಣ ಮಲ್ಪುನೆಟ್ ಪ್ರಸಿದ್ಧ ಆಪುನತ್ತು ನೆನಪುದ ಯಾತ್ರೆಡ್ ಪ್ರಸಿದ್ಧ ಆಲೆ. ನೆನಪುದ ಚಾರ್ಟ್ ದಿಲೆ. ನೆನಪುಡ್ದು ಆತ್ಮ ಸತೋ ಪ್ರಧಾನ ಆಪುಂಡು. ಓಂ ಶಾಂತಿ. ಆತ್ಮಿಕ ಜೋಕುಲ್ನ ಪ್ರತಿ ಬಾಬಾ ತೆರಿಪವೆರು. ಈ ಎನ್ಪತ್ನಾಲ್ ಜನ್ಮದ ಚಕ್ರದ ವಾ ಜ್ಞಾನನು ತೆರಿಪವಡಾಪುಂಡು. ಇಂದು ನಾಲೆಜ್ ಆದುಂಡು. ಒಯ್ನು ಎಂಕುಲು ಜೋಕುಲು ಜನ್ಮ ಜನ್ಮಾಂತರ ಓದೊಂದುಲ್ಲ ಬೊಕ್ಕ ಧಾರಣೆ ಮಲ್ತೊಂದು ಬೈದ. ಇಂದು ಅಂತೂ ಸಂಪೂರ್ಣ ಸಹಜವಾದುಂಡು. ಇಂದು ಒವ್ವೇ ಪೊಸ ಪಾತೆರತ್ತು. ಬಾಬಾ ಕುಳುದು ತೆರಿಪವೆರು, ನಿಕುಲು ಸತ್ಯಯುಗರ್ದು ಪತ್ತದು ಕಲಿಯುಗದ ಅಂತ್ಯ ಮುಟ್ಟಗಲ ಏತೊಂಜಿ ಪುನರ್ಜನ್ಮನು ದೆತೊಂದುಲ್ಲರು. ಈ ಜ ಜ್ಞಾನನು ಸಹಜವಾದ ಬುದ್ಧಿಡು ಇತ್ತದೇ ಉಂಡು. ಇಂದು ಸಹ ಒಂಜಿ ವಿದ್ಯೆಯಾದುಂಡು. ರಚನೆದ ಆದಿ ಮಧ್ಯ ಅಂತ್ಯನು ತೆರಿಯೊನಡಾಪುಂಡು. ಇಂದೆನು ಬಾಬನ ವಿನಃ ಬೇತೆ ಏರ್ಲ ತೆರಿಪೆರೆ ಸಾಧ್ಯ ಇಜ್ಜಿ. ಜ್ಞಾನೊರ್ದುಲ ನೆನಪುದ ಯಾತ್ರೆ ಶ್ರೇಷ್ಠವಾದುಂಡು ಪಂದ್ ಬಾಬಾ ತೆರಿಪವೆರು. ಇಂದೆಕ್ ಯೋಗ ಪಂದ್ ಪನ್ಪೆರು. ಯೋಗ ಶಬ್ದ ಪ್ರಸಿದ್ಧವಾದುಂಡು. ಆಂಡ ಇಂದು ನೆನಪುದ ಯಾತ್ರೆಯಾದುಂಡು. ಎಂಚ ಮನುಷ್ಯರು ತೀರ್ಥಯಾತ್ರೆಗೆ ಪೋನಗ ಅವು ನೆನಪುಪ್ಪುಂಡು. ಇತ್ತೆ ನಿಕ್ಲೆಗ್ ಗೊತ್ತುಂಡು, ಆತ್ಮಿಕ ಬಾಬಾ ಅಂತೂ ಮಸ್ತ್ ಮಲ್ಲಾಯಿನ ದೂರದ ಯಾತ್ರೆನ್ ಕಲ್ಪವೆರು. ಎನನು ನೆನಪು ಮಲ್ಪುಲೆ, ಆ ಯಾತ್ರೆಡ್ದು ಕುಡ ಪಿರ ತಿರುಗುದು ಬರ್ಪೆರು. ಆಂಡ ಈ ಯಾತ್ರೆ ಮುಕ್ತಿಧಾಮಗು ಪೋದು ನಿವಾಸ ಮಲ್ಪುನಾದುಂಡು. ಪಾತ್ರ ಮಲ್ಪೆರೆ ಬರೊಡು. ಆಂಡ ಈ ಪರತ್ ಪ್ರಪಂಚಡು ಅತ್ತು. ಈ ಪರತ್ ಪ್ರಪಂಚದ ಮಿತ್ತ್ ನಿಕ್ಲೆಗ್ ವೈರಾಗ್ಯ ಉಂಡು. ಇಂದು ಚೀಚಿ ರಾವಣ ರಾಜ್ಯವಾದುಂಡು. ಐನೆರ್ದವರ ಮೂಲ ಪಾತೆರ ನೆನಪುದ ಯಾತ್ರೆದಾದುಂಡು. ಕೆಲವು ಜೋಕುಲು ಎಂಚ ನೆನಪು ಮಲ್ಪುನೆ ಪನ್ಪುನೇನು ತೆರಿಯೊಂದಿಜೆರು. ನೆನಪು ಮಲ್ಪೆರೋ ಮಲ್ಪೆರೋ ಇಜ್ಜೋ ಪನ್ಪುನೇನು ತೂಯೆರೆ ಇಂದು ಸ್ಥೂಲವಾದ್ ತೋಜುಜಿ. ಬಾಬಾ ತೆರಿಪವೆರು, ನಿಕ್ಲೆನ ಆತ್ಮ ಪಂದ್ ತೆರಿದು ಎನನು ನೆನಪು ಮಲ್ಪುಲೆ. ಸ್ಥೂಲವಾದ್ ತೂಪುನಂಚಿನ ವಸ್ತುವತ್ತು ಬೊಕ್ಕ ತೆರಿಯುನ್ಲ ಇಜ್ಜಿ. ಆ ಸ್ಥಿತಿಟ್ ಓಡೆ ಮುಟ್ಟ ಯಾನ್ ನೆನಪುದ ಯಾತ್ರೆಡ್ ಸ್ಥಿರವಾದ್ ಇಪ್ಪುವೆ ಪನ್ಪುನೇನು ನಿಕುಲೇ ತೆರಿಯೊನೊಲಿ.
ಯುಕ್ತಿಯಂತೂ ಮಸ್ತ್ ಜನಕ್ಕು ತೆರಿಪಾವೆರ್. ಕಲ್ಯಾಣಕಾರಿ ಬಾಬಾ ತೆರಿಪಾದೆರ್. ನಿಕಲೆನ ಆತ್ಮ ಪಂದ್ ತೆರಿದು ಶಿವ ಬಾಬನ ನೆನಪು ಮಲ್ಪುಲೆ. ನಿಕಲ್ನ ನಿಕಲ್ನ ಸೇವೆನ್ ಮಲ್ಪುಲೆ. ವಾ ರೀತಿ ಕಾವಲು ಪಂಡ ಕಾಪುನಕುಲು ಕಾಪುನ ಜೋಕುಲುಲ್ಲೆರ್ ಅಕುಲು ತಿರುಗೊಂದುಪ್ಪುವೆರ್. ಅಕಲೆಗ್ ನೆನಪು ಮಲ್ಪುನವು ಮಸ್ತ್ ಸಹಜವಾದುಂಡು. ಬಾಬನ ನೆನಪುದ ವಿನಃ ಬೇತೆ ಎಂಚಿನಲ ನೆನಪುಗು ಬರ್ರೆ ಬಲ್ಲಿ. ಬಾಬಾ ಉದಾಹರಣೆ ಕೊರ್ಪೆರ್. ಆ ನೆನಪುಡೇ ಬರೊಡು ಪೋಡು. ಎಂಚ ಪಾದ್ರಿಲು ಪೋಪೆರ್, ಏತ್ ಶಾಂತಿರ್ದ್ ಪೋಪೆರ್. ಐರ್ದಾವರ ನಿಕುಲು ಜೋಕುಲ ಸಹ ಪ್ರೀತಿರ್ದ್ ಬಾಬಾ ಬೊಕ್ಕ ಇಲ್ಲದ ನೆನಪು ಮಲ್ಪೊಡಾಪುಂಡು. ಈ ಗುರಿ ಮಸ್ತ್ ಉನ್ನತವಾದುಂಡು. ಭಕ್ತೆರ್ಲ ಸಹ ಈ ಪುರುಷಾರ್ಥ ಮಲ್ತೊಂದುಪ್ಪೆರ್. ಆಂಡ ಅಕ್ಲೆಗ್ ಎಂಕುಲು ಪಿರ ತಿರುಗುದು ಪೋಡು ಪನ್ಪುನವು ಗೊತ್ತುಜ್ಜಿ. ಏಪ ಕಲಿಯುಗ ಮುಗಿಯುಂಡೋ ಅಪಗ ಪೋಪ ಪಂದ್ ಅಕುಲು ತೆರಿಯೊಂದೆರ್. ಅಕ್ಲೆಗ್ ಈ ರೀತಿ ಕಲ್ಪದ್ ಕೊರ್ಪುನಕುಲು ಏರ್ಲ ಇಜ್ಜಿ. ನಿಕುಲು ಜೋಕುಲೆಗ್ ಕಲ್ಪದ್ ಕೊರೊಡಾಪುಂಡು. ಎಂಚ ಕಾಪುನ ಸೇವೆ ಮಲ್ಪುವೆರ್, ಕಾವಲ್ ಕಾಪುನ. ಅಪಗ ಏಕಾಂತೊಡು ಏತ್ ನೆನಪು ಮಲ್ಪೆರೋ ಆತ್ ಎಡ್ಡೆವು. ನೆನಪುರ್ದು ಪಾಪೊಲು ತುಂಡಾಪುಂಡು. ಜನ್ಮ ಜನ್ಮಾಂತರದ ಪಾಪೊಲು ತರೆತ ಮಿತ್ತುಂಡು. ಏರ್ ಸುರುಕು ಸತೋ ಪ್ರಧಾನ ಆದುಪ್ಪೆರೋ ಅಕುಲೇ ಸುರುಕು ರಾಮ ರಾಜ್ಯೊಡು ಬರ್ಪೆರ್. ಆಯಿನೆಡ್ದಾವರ ಅಕುಲೇ ಮಾತೆರ್ದಲ ಹೆಚ್ಚ ನೆನಪುದ ಯಾತ್ರೆಡ್ ಉಪ್ಪೊಡಾಪುಂಡು. ಕಲ್ಪ ಕಲ್ಪದ ಪಾತೆರಾದುಂಡು. ಆಯಿನೆಡ್ದಾವರ ಮೊಕಲೆಗ್ ನೆನಪುದ ಯಾತ್ರೆಡ್ ಉಪ್ಪುನ ಎಡ್ಡೆ ಅವಕಾಶ ಉಂಡು. ಮುಲ್ಪ ವಾ ಪೆಟ್ಟು ಲಡಾಯಿದ ಪಾತೆರ ಇಜ್ಜಿ. ಬರೊಂದು ಪೋಂದು ಒಂಜೇ ಸಮಯೊಡು ರಡ್ಡ್ ಕಾರ್ಯೊಲು ಪಂಡ ಕಾಪುನ ಸೇವೆನ್ಲ ಮಲ್ಪುಲೆ ಬೊಕ್ಕ ಬಾಬನ ನೆನಪುನ್ಲ ಮಲ್ಪುಲೆ. ಕರ್ಮ ಮಲ್ತೊಂದು ಬಾಬನ ನೆನಪು ಮಲ್ಪುಲೆ. ಕಾಪುನ ಕಾಪುನಕ್ಲೆಗ್ ಮಾತೆರ್ದಲ ಪಂಡ ವಾಚ್ಮ್ಯಾನ್ ನಕ್ಲೆಗ್ ಹೆಚ್ಚಿನ ಲಾಭ ಉಂಡು. ಪಗೆಲುಡು ಅತ್ತಂಡ ರಾತ್ರೆಡ್ ಮಲ್ಪೊಲಿ, ಅಕ್ಲೆಗ್ ಲಾಭ ಉಂಡು. ನೆನಪು ಮಲ್ಪುನ ಅಭ್ಯಾಸ ಉಪ್ಪುನಗ ಮಾತ್ರ. ಬಾಬಾ ಮಸ್ತ್ ಎಡ್ಡೆ ಸೇವೆನ್ ಕೊರ್ತೆರ್. ಕಾಪುನ ಬೊಕ್ಕ ನೆನಪುದ ಯಾತ್ರೆ ಇಂದೆರ್ದಲ ನೆನಪುಡುಪ್ಪುನ ಅವಕಾಶ ತಿಕ್ಕುಂಡು. ಇಂಚ ನೆನಪುದ ಯಾತ್ರೆಡುಪ್ಪುನ ಬೇತೆ ಬೇತೆ ಯುಕ್ತಿನ ತೆರಿಪಾವೆರ್. ಮುಲ್ಪ ನಿಕುಲು ಏತ್ ನೆನಪುಡುಪ್ಪರ ಆತ್ ಪಿದೈಗ್ ವ್ಯಾಪಾರ ವ್ಯವಹಾರಡ್ ಉಪ್ಪೆರೆಗಾಪುಜಿ. ಆಯಿನೆಡ್ದಾವರ ಮಧುಬನಕು ರಿಫ್ರೆಶ್ ಆಯೆರೆ ಬರ್ಪರ್. ಬೆಟ್ಟದ ಮಿತ್ತ್ ಏಕಾಂತೊಡು ಪೋದು ನೆನಪು ಮಲ್ಪುಲೆ. ಒರಿಯೇ ಪೋಲೆ ಇಜ್ಜೆ ರಡ್ಡ್ ಜನ ಮೂಜಿ ಜನ ಸೇರೊಂದು ಪೋಲೆ. ಮುಲ್ಪ ಮಸ್ತ್ ಎಡ್ಡೆ ಅವಕಾಶ ಉಂಡು. ಬಾಬನ ನೆನಪೇ ಮುಖ್ಯವಾದುಂಡು. ಭಾರತದ ಪ್ರಾಚೀನ ಯೋಗ ಮಸ್ತ್ ಪ್ರಸಿದ್ಧವಾದುಂಡು. ನಿಕ್ಲೆಗ್ ಗೊತ್ತುಂಡು ಈ ನೆನಪುದ ಯಾತ್ರೆಡ್ದ್ ಮಾತ್ರ ಪಾಪಲು ಭಸ್ಮ ಆಪುಂಡು. ಎಂಕುಲು ಸತೋ ಪ್ರಧಾನ ಆದುಪ್ಪುವ. ಐರ್ದಾವರ ಇಂದೆಟ್ ಮಸ್ತ್ ಎಡ್ಡೆ ಪುರುಷಾರ್ಥ ಮಲ್ಪೊಡು. ಕೆಲಸ ಕಾರ್ಯ ಮಲ್ತೊಂದು ಬಾಬನ ನೆನಪು ಮಲ್ತುದು ತೊಜಿಪಲೆ. ಇಂದೆಟೇ ಸಾಹಸ ಉಂಡು. ಕರ್ಮ ಅಂತೂ ಮಲ್ಪೊಡೆ ಆಪುಂಡು. ದಾಯೆ ಪಂಡ ನಿಕಲ್ನವು ಪ್ರವೃತ್ತಿ ಮಾರ್ಗವಾದುಂಡು. ಗೃಹಸ್ಥ ವ್ಯವಹಾರಡಿತ್ತುದು ಉದ್ಯೋಗ ವ್ಯವಹಾರ ಮಲ್ತೊಂದು ಬುದ್ಧಿಡ್ ಒರಿ ಬಾಬನ ನೆನಪುಡುಪ್ಪಡ್.
ನಲ್ಲ ಕೆಲವೆರ್ ಜೋಕುಲ್ನ ಬುದ್ಧಿಡ್ ಬರ್ಪುಜಿ. ಆಯಿನೆಡ್ದಾವರ ಬಾಬಾ ಪನೊಂದುಪ್ಪೆರ್ ಜೋಕುಲೇ ಚಾರ್ಟ್ ದೀಲೆ. ಕೆಲವೆರ್ ಬರೆಪೆರ್. ಬಾಬಾ ಯುಕ್ತಿನಂತೂ ತೆರಿಪಾವೆರ್. ಬಾಬನ ಕೈತಲ್ ಪೋಡು ಪಂದ್ ಜೋಕುಲು ಇಷ್ಟ ಮಲ್ಪೆರ್. ಐರ್ದಾವರ ಮುಲ್ಪ ಸಂಪಾದನೆ ಮಲ್ತೊನೊಲಿ. ಏಕಾಂತಲ ಮಸ್ತ್ ಎಡ್ಡೆ ಆದುಂಡು. ಬಾಬಾ ಎದುರುಡು ಕುಲ್ದು ತೆರಿಪಾದ್ ಕೊರ್ಪೆರ್. ಎನನ್ ನೆನಪು ಮಲ್ತರ್ಡ ಪಾಪ ಕರ್ಮಲು ಭಸ್ಮ ಆಪುಂಡು. ದಾಯೆ ಪಂಡ ಜನ್ಮ ಜನ್ಮಾಂತರದ ಪಾಪ ತರೆತ ಮಿತ್ತುಂಡು. ವಿಕಾರಗಾದ್ ಏತ್ ಜ ಲಡಾಯಿಲು ನಡಪುಂಡು. ವಿಘ್ನೊಲ್ಲ ಬರ್ಪುಂಡು. ಬಾಬಾ ಎಂಕ್ಲೆನ್ ಪವಿತ್ರ ಆಯೆರೆ ಬುಡ್ಪುಜೆರ್ ಪಂದ್ ಪನ್ಪೆರ್. ಐಕ್ ಬಾಬಾ ತೆರಿಪಾವೆರ್ ಜೋಕ್ಲೆ ನಿಕುಲು ನೆನಪುದ ಯಾತ್ರೆಡಿತ್ತುದು ಜನ್ಮ ಜನ್ಮಾಂತರದ ತರೆತ ಮಿತ್ತುಪ್ಪುನ ಪಾಪದ ಪುದೆನ್ ಜಪುಡಲೆ. ಇಲ್ಲಲ್ ಕುಲ್ದೆ ಶಿವಬಾಬನ ನೆನಪು ಮಲ್ಪುಲೆ. ನೆನಪು ಏಪ ಒಲ್ಪಾಂಡಲ ಕುಲ್ದು ಮಲ್ಪೊಲಿ. ಒಲ್ಪ ಇತ್ತುಂಡಲ ಈ ಅಭ್ಯಾಸ ಮಲ್ಪೊಡು. ಏರ್ ಬತ್ತುಂಡಲ ಅಕಲೆಗ್ ಸಂದೇಶ ಕೊರ್ಲೆ. ಬಾಬಾ ತೆರಿಪಾವೆರ್ ನಿಕ್ಲೆನ ಆತ್ಮ ಪಂದ್ ತೆರಿದು ಬಾಬನ ನೆನಪು ಮಲ್ಪುಲೆ. ಇಂದೆಕ್ ಯೋಗ ಬಲ ಪಂದ್ ಪನೊಡಾಪುಂಡು. ಬಲ ಪಂಡ ತಾಕತ್ತು, ಶಕ್ತಿ. ಬಾಬಾಗ್ ಸರ್ವಶಕ್ತಿವಂತೆ ಪಂದ್ ಪನ್ಪೆರ್. ಐರ್ದಾವರ ಬಾಬಾರ್ದ್ ಆ ಶಕ್ತಿ ಎಂಚ ತಿಕ್ಕುಂಡು? ಸ್ವಯಂ ಬಾಬಾನೇ ತೆರಿಪಾವೆರ್ ಎನನ್ ನೆನಪು ಮಲ್ಪುಲೆ. ನಿಕುಲು ತಿರ್ತುಗು ಜತ್ತೊಂದು ತಮೋ ಪ್ರಧಾನ ಆದುಲ್ಲರ್. ಆಯಿನೆಡ್ದಾವರ ಆ ಶಕ್ತಿ ಸಂಪೂರ್ಣ ಸಮಾಪ್ತಿಯಾದ್ ಬುಡ್ತುಂಡು. ಒಂಜಿ ಪೈಸೆದಾತ್ ಒರಿದಿಜಿ. ನಿಕ್ಲೆಡ್ಲಾ ಕೆಲವೆರ್ ಮಸ್ತ್ ಎಡ್ಡೆ ತೆರಿಪಾವೆರ್. ಬಾಬನ ನೆನಪು ಮಲ್ಪುವೆರ್. ಆಯಿನೆಡ್ದಾವರ ನಿಕುಲ್ನೊಟ್ಟಿಗೆ ಕೇನೊನೊಡು ಎಂಕಲ್ನ ಚಾರ್ಟ್ ಇಂಚ ಉಂಡು. ಬಾಬಾ ಅಂತೂ ಮಾತ ಜೋಕುಲೆಗ್ಲ ಪನ್ಪೆರ್ ನೆನಪುದ ಯಾತ್ರೆ ಮುಖ್ಯವಾದುಂಡು. ನೆನಪುರ್ದೆ ನಿಕಲ್ನ ಪಾಪಲು ಭಸ್ಮ ಆದುಪ್ಪುಂಡು. ಎಚ್ಚರಿಕೆ ಕೊರ್ಪುನಾರ್ಲ ಏರ್ಲ ಇಜ್ಜಂದಿತ್ತುಂಡಲ ಸಹ ಬಾಬನ ನೆನಪು ಮಲ್ತೊಂದುಪ್ಪೆರತ್ತೆ. ವಿದೇಶಡ್ ಒಂಟಿಯಾದಿತ್ತುದಲ ಸಹ ನೆನಪು ಉಪ್ಪುಂಡು. ನೆನಪುಡುಪ್ಪೊಲಿ. ಏರೆಗಾದ್ ಮದಿಮೆಗಾದ್ ಪೊಣ್ಣು ಬೇತೆ ಕಡೆ ಉಲ್ಲೆರ್ ಪಂದ್ ತೆರಿಲೆ. ಅಕಲೆಗ್ಲ ಸಹ ನಿಕುಲು ಬರೆಯೊಲಿ. ನಿಕುಲು ಕೇವಲ ಒಂಜಿ ಪಾತೆರೊನು ನೆನಪು ಮಲ್ಪುಲೆ. ಬಾಬನ ನೆನಪು ಮಲ್ತರ್ಡ ಜನ್ಮ ಜನ್ಮಾಂತರದ ಪಾಪಲು ಭಸ್ಮ ಆದುಪ್ಪುಂಡು. ವಿನಾಶಲ ಎದುರುಡು ಉಂತುದುಂಡು. ಬಾಬಾ ಮಸ್ತ್ ಎಡ್ಡೆ ಯುಕ್ತಿನ್ ತೆರಿಪಾವೆರ್. ಐನ್ ಮಲ್ಪುನವು ಬುಡ್ಪುನವು ಅಕಲ್ನಕಲ್ನ ಇಷ್ಟ. ಬಾಬಾ ಮಸ್ತ್ ಎಡ್ಡೆ ಸಲಹೆನ್ ಕೊರೊಂದುಪ್ಪೆರ್ ಪಂದ್ ಜೋಕುಲೆಗ್ಲ ಆದುಪ್ಪುಂಡು. ಮಿತ್ರ ಸಂಬಂಧಿಲು ಏರೇ ತಿಕ್ಕಡ್ ಅಕ್ಲೆಗ್ ಸಂದೇಶ ಕೊರ್ಪುನವು ನಿಕಲ್ನ ಕರ್ತವ್ಯವಾದುಂಡು. ದೋಸ್ತಿನಕುಲು ಉಪ್ಪಡ್ ಅತ್ತಂಡ ಏರೇ ಉಪ್ಪಡ್ ಸೇವೆಡ್ ಆಸಕ್ತಿ ಉಪ್ಪುಂಡು. ನಿಕಲ್ನ ಕೈತಲ್ ಚಿತ್ರೊಲಂತೂ ಉಂಡು, ಬ್ಯಾಡ್ಜಿ ಉಂಡು. ಇಂದು ಮಸ್ತ್ ಎಡ್ಡೆ ವಸ್ತುವಾದುಂಡು. ಈ ಬ್ಯಾಡ್ಜಿ ಎರೆನಂಡಲ ಲಕ್ಷ್ಮೀನಾರಾಯಣ ಆದ್ ಮಲ್ಪೆರೆ ಸಾಧ್ಯ ಉಂಡು. ತ್ರಿಮೂರ್ತಿ ಚಿತ್ರೊಡು ಮಸ್ತ್ ಎಡ್ಡೆ ತೆರಿಪಾದ್ ಕೊರೊಡಾಪುಂಡು. ತ್ರಿಮೂರ್ತಿದ ಮಿತ್ತ್ ಶಿವ ಉಲ್ಲೆರ್. ಆರ್ ತ್ರಿಮೂರ್ತಿ ಚಿತ್ರೊನು ಮಲ್ಪುವೆರ್. ಆಂಡ ಶಿವನ್ ತೋಜಿಪಾವುಜೆರ್. ಶಿವನ್ ತೆರಿಯಂದಿನ ಕಾರಣ ಭಾರತದ ದೋಣಿ ಮುರ್ಕುದು ಪೋತುಂಡು. ಇತ್ತೆ ಶಿವಬಾಬನ ಮೂಲಕ ಭಾರತದ ಓಡ ಪಾರಾಪುಂಡು. ಹೇ ಪತಿತ ಪಾವನ ಬತ್ತುದು ಎಂಕುಲು ಪತಿತೆರೆನ್ ಪಾವನ ಮಲ್ಪುಲೆ ಪಂದ್ ಲೆಪ್ಪುವೆರ್. ಆಂಡಲ ಕುಡ ಸರ್ವವ್ಯಾಪಿ ಪಂದ್ ಪನ್ಪೆರ್. ಇಂದು ಮಸ್ತ್ ತಪ್ಪಾದುಂಡು. ಬಾಬಾ ತೆರಿಪಾವೆರ್ ನಿಕುಲು ಪೋದು ಭಾಷಣ ಮಲ್ಪೊಡು. ಇಂಚಿನ ಮ್ಯೂಸಿಯಂ ದೆಪ್ಪುಲೆ, ಸರ್ವಿಸ್ ಮಲ್ಪುಲೆ, ಮಸ್ತ್ ಜನ ಬರ್ಪೆರ್ ಪಂದ್ ಬಾಬಾ ಸಲಹೆ ಕೊರ್ಪೆರ್. ಎಂಚ ಮಲ್ಲ ಮಲ್ಲ ನಗರಡ್ ಸರ್ಕಸ್ ದೀಪೆರತ್ತೆ. ಅಕಲ್ನ ಕೈತಲ್ ಏತೊಂಜಿ ಸಾಮಾನುಲು ಉಪ್ಪುಂಡು. ಹಳ್ಳಿ ಹಳ್ಳಿರ್ದ್ ಜನಕುಲು ತೂಯೆರೆ ಪೋಪೆರ್. ಐನೆರ್ದಾವರ ಜನಕುಲು ಪನ್ಪೆರ್ ನಿಕುಲು ಸಹ ಇಂಚಿನ ಪೊರ್ಲಾಯಿನ ಮ್ಯೂಸಿಯಂ ದೆಪ್ಪುಲೆ, ಜನಕುಲು ತೂದು ಖುಷಿ ಮಲ್ಪಡ್, ಬೊಕ್ಕ ಬೇತೆಕ್ಲೆಗ್ಲ ಪೋದು ತೆರಿಪಾವೊಡು. ಇಂದೆನ್ಲ ತೆರಿಪಾವೆರ್. ಎಂಚೆಂಚಿನ ಸೇವೆ ನಡಪುಂಡು ಅವು ಕಲ್ಪದ ಪಿರವುದ ಲೆಕ್ಕ ನಡಪುಂಡು. ಆಂಡ ಸತೋ ಪ್ರಧಾನ ಆಪುನ ಚಿಂತೆ ಮಸ್ತ್ ಉಪ್ಪೊಡಾಪುಂಡು. ಇಂದೆಟೇ ಜೋಕುಲು ತಪ್ಪು ಮಲ್ಪೆರ್. ಮಾಯೆಲ ಸಹ ನೆನಪುದ ಯಾತ್ರೆಡೆ ವಿಘ್ನನು ಕನಪುಂಡು. ಎಂಕ್ಲೆಗ್ ಸೇವೆಡ್ ಆಸಕ್ತಿ ಉಂಡೆ, ಪರಿಶ್ರಮ ಮಲ್ ಮಲ್ಪುವೆನೆ ಪಂದ್ ನಿಕ್ಲೆನ್ ನಿಕುಲು ಕೇನೊನ್ಲೆ. ಜ್ಞಾನವಂತೂ ಸಾಮಾನ್ಯ ಪಾತೆರ ಆದುಂಡು. ಬಾಬನ ವಿನಃ ಎನ್ಪತ್ನಾಲ್ ಚಕ್ರದ ಜ್ಞಾನೊನು ಏರ್ಲ ತೆರಿಪಾಯೆರೆ ಸಾಧ್ಯ ಇಜ್ಜಿ. ನೆನಪಿದ ಯಾತ್ರೆನೆ ಮಸ್ತ್ ಮುಖ್ಯವಾದುಂಡು. ಅಂತ್ಯಡು ಬಾಬನ ವಿನಃ ಬೇತೆ ಏರ್ಲ ನೆನಪಾಯೆರೆ ಬಲ್ಲಿ. ಬಾಬಾ ಪೂರ್ಣ ಸಲಹೆ ಕೊರೊಂದುಪ್ಪೆರ್. ಮುಖ್ಯ ಪಾತೆರ ನೆನಪು ಮಲ್ಪುನಾದುಂಡು. ನಿಕುಲು ಏರೆಗ್ ಬೋಡು ಅಕ್ಲೆಗ್ ತೆರಿಪಾವೊಲಿ. ಏರೇ ಉಪ್ಪಾಡು ನಿಕುಲು ಈ ಬ್ಯಾಡ್ಜ್ದ ಮಿತ್ತ್ ತೆರಿಪಾಲೆ. ಬೇತೆ ಏರ್ನ ಕೈತಲ್ಲ ಇಂಚಿನ ಅರ್ಥ ಸಹಿತವಾಯಿನ ಬ್ಯಾಡ್ಜ್ ಉಪ್ಪೆರೆ ಸಾಧ್ಯ ಇಜ್ಜಿ. ಮಿಲಿಟರಿದಕುಲು ಎಡ್ಡೆ ಕೆಲಸ ಮಲ್ಪುನಗ ಮೆಡಲ್ ತಿಕ್ಕುಂಡು. ರಾವ ಸಾಹೇಬ ಮೆಡಲ್ ಮೊಕ್ಲೆಗ್ ವೈಸರಾಯರ್ದ್ ಬಿರುದು ತಿಕ್ಕುದುಂಡು ಪಂದ್ ಮಾತೆರ್ಲ ತೂಪೆರ್. ಸುರುಕು ವೈಸರಾಯ್ ಇತ್ತೆರ್, ಇತ್ತೆ ಆರ್ನ ಕೈತಲ್ ಒವ್ವೇ ಶಕ್ತಿ ಇಜ್ಜಿ. ಇತ್ತೆ ಏತೊಂಜಿ ಲಡಾಯಿಲು ಆಪುಂಡು. ಮನುಷ್ಯರ್ನ ಸಂಖ್ಯೆ ಹೆಚ್ಚಾದುಪ್ಪುನ ಕಾರಣ ಅಕ್ಲೆಗ್ ನಗರಡ್ ಭೂಮಿಲ ಪಂಡ ಭೂಮಿಲ ಬೋಡು. ಇತ್ತೆ ಬಾಬಾ ಸ್ವರ್ಗದ ಸ್ಥಾಪನೆ ಮಲ್ತೊಂದುಲ್ಲೆರ್. ಇಂದು ಮಾತಲ ಸಮಾಪ್ತಿಯಾದ್ ಕೆಲವೆರ್ ಮಾತ್ರ ಒರಿವೆರ್. ಮಸ್ತ್ ಜಮೀನು ಉಪ್ಪುಂಡು, ಮಾತಲ ಪೊಸತಾದುಪ್ಪುಂಡು. ಅಂಚಿನ ಪೊಸ ಪ್ರಪಂಚೊಗು ಪೋಯೆರೆ ಮಸ್ತ್ ಎಡ್ಡೆ ರೀತಿಡ್ ಪುರುಷಾರ್ಥ ಮಲ್ಪೊಡಾಪುಂಡು. ಪ್ರತಿಯೊರ್ಲ ಮಸ್ತ್ ಎಡ್ಡೆ ಪದವಿ ಪಡೆಯೊಡು ಪಂದ್ ಪುರುಷಾರ್ಥ ಮಲ್ಪೆರ್. ಏರಾಂಡಲ ಪೂರ್ಣ ಪುರುಷಾರ್ಥ ಮಲ್ಪಂದೆತ್ತಂಡ ಅನುತ್ತೀರ್ಣ ಆಪೆರ್ ಪಂದ್ ತೆರಿವೆರ್. ಎಂಕುಲು ಅನುತ್ತೀರ್ಣ ಆಪ ಪಂದ್ ಅಕ್ಲೆಗ್ಲ ತೆರಿಯುಂಡು. ಬೊಕ್ಕ ವಿದ್ಯೆನ್ ಬುಡ್ದು ನೌಕರಿಡ್ ಸುರು ಮಲ್ಪೆರ್. ಇತ್ತೆತ್ತೆ ನೌಕರಿಲ ಪಂಡ ಕೆಲಸಲ ಸಹ ಮಸ್ತ್ ಕಠಿಣ ನಿಯಮನು ಮಲ್ತೊಂದುಪ್ಪೆರ್. ಮನುಷ್ಯರು ಮಸ್ತ್ ಸಂಖ್ಯೆ ದುಃಖಿಯಾದುಲ್ಲೆರ್. ಇತ್ತೆ ಭೂ ಬಾಬಾ ನಿಕ್ಲೆಗ್ ಇಂಚಿನ ಮಾರ್ಗನು ತೆರಿಪಾವೆರ್. ಐದು ಇರುವತ್ತೊಂಜಿ ಜನ್ಮ ಮುಟ್ಟಗಲ ಏಪಲ ದುಃಖದ ಪುದರ್ ಉಪ್ಪುಜಿ. ಬಾಬಾ ತೆರಿಪಾವೆರ್ ಜೋಕುಲೆ ಕೇವಲ ನೆನಪುದ ಯಾತ್ರೆಡುಪ್ಪುಲೆ. ಏತ್ ಸಾಧ್ಯನೋ ಆತ್ ಬೊಲ್ಪುಗು ಮಸ್ತ್ ಎಡ್ಡೆ ಉಪ್ಪುಂಡು. ಬೋಡಾಂಡ ಜೆತ್ತೊಂದೇ ನೆನಪು ಮಲ್ಪುಲೆ. ಕೆಲವರೆಗ್ ನಿದ್ದೆ ಬತ್ತು ಬುಡ್ಪುಂಡು. ಪ್ರಾಯರ್ದಿತ್ತಂಡ ಹೆಚ್ಚ ಕುಲ್ಲರೆ ಸಾಧ್ಯ ಆದುಪ್ಪುಜಿ. ಐರ್ದಾವರ ಅವಶ್ಯವಾದ್ ಜೆಪ್ಪುವೆರ್. ಜೆತ್ತೊಂದೇ ಬಾಬಾನ ನೆನಪು ಮಲ್ಪೆರ್. ಉಲಾಯಿಗ್ ಮಸ್ತ್ ಖುಷಿ ಆಪುಂಡು. ದಾಯೆಪಂಡ ಮಸ್ತ್ ಮಸ್ತ್ ಸಂಪಾದನೆ ಉಂಡು, ನಲ್ಲ ಸಮಯ ಉಂಡು ಪಂದ್ ತೆರಿವೆರ್. ಆಂಡ ಸಾವುಗು ವಾ ನೆಲಲ ಇಜ್ಜಿ. ಐನೆರ್ದಾವರ ಬಾಬಾ ತೆರಿಪಾವೆರ್ ಮೂಲವಾಯಿನವು ನೆನಪುದ ಯಾತ್ರೆಯಾದುಂಡು. ಪಿದೈಗ್ ನಗರಡು ಮಸ್ತ್ ಕಷ್ಟ ಆಪುಂಡು. ಐನೆರ್ದಾವರ ಮುಲ್ಪ ಬನ್ನಗ ಮಸ್ತ್ ಎಡ್ಡೆ ಅವಕಾಶ ತಿಕ್ಕುಂಡು. ಒವ್ವೇ ಚಿಂತೆದ ಪಾತೆರ ಉಪ್ಪುಜಿ. ಐನೆರ್ದಾವರ ಮುಲ್ಪ ಚಾರ್ಟ್ ನ್ ಜಾಸ್ತಿ ಮಲ್ತೊನ್ಲೆ. ಇಂದೆರ್ದ್ ನಿಕಲ್ನ ನಡವಳಿಕೆ ಸುಧಾರಣೆ ಆಪುಂಡು. ಆಂಡ ಮಾಯೆ ಮಸ್ತ್ ಶಕ್ತಿಶಾಲಿ ಆದುಂಡು. ಏತ್ ಪಿದಯ್ದಕ್ಲೆಗ್ ಚಿಂತೆ ಉಪ್ಪುಂಡು ಆತ್ ಇಲ್ಲಲ್ ಉಪ್ಪುನಕ್ಲೆಗ್ ಉಪ್ಪುಜಿ. ಆಂಡಲ ಸಹ ಈ ಸಮಯಡ್ ಪಾಂಡವೆರ್ನ ಫಲಿತಾಂಶ ಎಡ್ಡೆ ಆದುಂಡು. ಜೋಕುಲು ಕೆಲವೆರ್ ಬರೆಪೆರ್, ಮದುಮೆಗಾದ್ ಮಸ್ತ್ ತೊಂದರೆ ಕೊರ್ಪೆರ್, ಎಂಚಿನ ಮಲ್ಪುನಿ ಪಂದ್ ಕೇನುವೆರ್. ಏರ್ ಬುದ್ಧಿವಂತ ಶಕ್ತಿಶಾಲಿ ಜೋಕುಲು ಉಪ್ಪೆರ್ ಅಕುಲು ಏಪಲ ಈ ರೀತಿ ಬರೆಪುಜೆರ್. ಇಂಚ ಬರೆಂಡ ಮೊಕುಲು ಕುರಿಯಾದುಲ್ಲೆರ್ ಪಂದ್ ಬಾಬಾ ತೆರಿವೆರ್. ತಮ್ಮ ಜೀವನನ್ ರಕ್ಷಣೆ ಮಲ್ತೊನೊನು ನಿಕಲ್ನ ಕೈಟುಂಡು. ಈ ಪ್ರಪಂಚಡ್ ಮಸ್ತ್ ಪ್ರಕಾರದ ದುಃಖ ಉಂಡು. ಇತ್ತೆ ಬಾಬಾ ಅಂತೂ ಸಹಜವಾದ್ ತೆರಿಪಾವೆರ್. ನಿಕುಲು ಜೋಕುಲು ಮಹಾನ್ ಭಾಗ್ಯಶಾಲಿ ಆದುಲ್ಲರ್, ಬತ್ತುದು ಪ್ರಭುವಿನ ಸಂತಾನ ಆದುಲ್ಲರ್. ಬಾಬಾ ಏತ್ ಶ್ರೇಷ್ಠ ಮಲ್ಪುವೆರ್. ಆಂಡಲ ಸಹ ನಿಕುಲು ಬಾಬಾಗ ನಿಂದನೆ ಮಲ್ಪರಾದು ಅವು ಕಚ್ಚಾ ನಿಂದನೆ. ಏತ್ ತಮೋ ಪ್ರಧಾನ ಆದುಲ್ಲರ್ ಕೇನೊಡ್ಚಿ. ಇಂದೆರ್ದ್ಲ ಹೆಚ್ಚ ಎಂಚಿನ ಸಹನೆ ಮಲ್ಪರ್ ಪನ್ಪರತ್ತೆ. ಹೆಚ್ಚ ತೊಂದರೆ ಕೊರಿಯೆರ್ಡ ಎಂಕುಲು ಸಮಾಪ್ತಿ ಮಲ್ಪ ಪಂದ್. ಐನೆರ್ದಾವರ ಇಂದೆನ್ ಬಾಬಾ ತೆರಿಪಾವೆರ್. ಶಾಸ್ತ್ರೊಡು ತಪ್ಪು ಬರೆತೆರ್. ಬಾಬಾ ಮಸ್ತ್ ಸಹಜವಾದ ಯುಕ್ತಿನ್ ತೆರಿಪಾವೆರ್. ಕರ್ಮ ಮಲ್ತೊಂದುಲ ನೆನಪು ಮಲ್ಪುಲೆ. ಇಂದೆಟ್ ಮಸ್ತ್ ಮಸ್ತ್ ಲಾಭ ಉಂಡು. ಬೊಲ್ಪುಗು ಲಕುದು ನೆನಪುಡು ಕುಲ್ಲೊನ್ಲೆ. ಅಪಗ ಮಸ್ತ್ ಮಜಾ ಬರ್ಪುಂಡು. ಆಂಡ ಆತ್ ಆಸಕ್ತಿ ಇಜ್ಜಿ. ಮೊಕುಲು ಅನುತ್ತೀರ್ಣ ಆಪೆರ್ ಪಂದ್ ಶಿಕ್ಷಕೆರ್ ವಿದ್ಯಾರ್ಥಿನ ನಡವಳಿಕೆರ್ದೆ ತೆರಿಯೊನುವೆರ್. ಬಾಬಾಲ ಸಹ ತೆರಿಯೊನೆರ್ ಮೊಕುಲು ಅನುತ್ತೀರ್ಣ ಆಪೆರ್. ಅವ್ಲ ಕಲ್ಪ ಕಲ್ಪಾಂತರ ಭಾಷಣ ಮಲ್ಪುನೆಟ್ ಮಸ್ತ್ ಬುದ್ಧಿವಂತ ಆದುಲ್ಲೆರ್. ಪ್ರದರ್ಶನಡ್ಲ ಮಸ್ತ್ ಎಡ್ಡೆ ತೆರಿಪಾವೆರ್. ಆಂಡ ನೆನಪು ಮಲ್ಪುಜೆರ್. ಇಂದೆಟ್ ಅನುತ್ತೀರ್ಣ ಆಪೆರ್. ಮಸ್ತ್ ಅಗೌರವ ತೋಜಿಪಾವೆರ್. ಇಂದೆರ್ದ್ ತಮ್ಮ ಅಗೌರವ ಮಲ್ತೊನುವೆರ್ ಪಂದರ್ಥ. ಶಿವಬಾಬಾಗಂತೂ ಅಗೌರವ ಆಯೆರೆ ಸಾಧ್ಯ ಇಜ್ಜಿ. ಎಂಕ್ ನೆನಪು ಮಲ್ಪೆರೆ ಬುಡ್ಪುನೆ ಇಜ್ಜಿ ಪಂದ್ ಏರ್ಲ ಪನ್ರೆ ಸಾಧ್ಯ ಇಜ್ಜಿ. ಬಾಬಾ ಇಂದೆನ್ ಒತ್ತೊನುಜೆರ್. ಮೀ ಮೀನಗಲ ನೆನಪು ಮಲ್ಪೊಲಿ. ಆಹಾರ ಸ್ವೀಕಾರ ಮಲ್ಪುನಗಲ ಸಮಯಡ್ ಬಾಬನ್ ನೆನಪು ಮಲ್ಪುಲೆ. ಇಂದೆಟ್ ಮಸ್ತ್ ಮಸ್ತ್ ಸಂಪಾದನೆ ಉಂಡು. ಕೆಲವು ಜೋಕುಲು ಭಾಷಣ ಮಲ್ಪುನೆಟ್ ಪ್ರಸಿದ್ಧ ಆದುಲ್ಲೆರ್. ಆಂಡ ಯೋಗ ಇಜ್ಜಿ. ಈ ಅಹಂಕಾರಲ ಸಹ ಬೂರ್ಪಾದ್ ಬುಡ್ಪುಂಡು. ಎಡ್ಡೆ ವಿಷಯ. ಮಧುರಾತಿ ಮಧುರ ಕಳೆದು ತಿಕ್ಕಿನ ಜೋಕ್ಲೆನ ಪ್ರತಿ ಮಾತಾಪಿತಾ ಬಾಪ್ತಾದನ ನೆನಪು ಪ್ರೀತಿ ಬೊಕ್ಕ ಸುಪ್ರಭಾತ. ಆತ್ಮಿಕ ಜೋಕ್ಲೆಗ್ ಆತ್ಮಿಕ ಬಾಬನ ನಮಸ್ತೆ. ಆತ್ಮಿಕ ಬಾಬಾಗ ಆತ್ಮಿಕ ಜೋಕ್ಲೆರ್ದ್ ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ. ಒಂಜಿ ಸರ್ವಶಕ್ತಿವಂತ ಬಾಬಾರ್ದ ಶಕ್ತಿನ ದೆತೊನ್ರೆ ನೆನಪುದ ಚಾರ್ಟ್ನ್ ಜಾಸ್ತಿ ಮಲ್ತೊನೊಡು. ನೆನಪಿದ ಬೇತೆ ಬೇತೆ ಯುಕ್ತಿನ ರಚನೆ ಮಲ್ಪೊಡು. ಏಕಾಂತೊಡು ಕುಲ್ದು ವಿಶೇಷ ಸಂಪಾದನೆ ಜಮಾ ಮಲ್ಪೊಡು. ರಡ್ಡ್ ಸತೋ ಪ್ರಧಾನ ಆಪುನ ಚಿಂತೆನ್ ದೀವನೊಡು ದೀವನೊಡು ಜೋಕ್ಲಟಿಗೆ ಮಲ್ಪೆರೆ ಬಲ್ಲಿ, ಅಹಂಕಾರೊಡು ಬರ್ರೆ ಬಲ್ಲಿ, ಸೇವೆಡ್ ಆಸಕ್ತಿ ಇಪ್ಪೊಡು. ಜೊತೆ ಜೊತೆಟ್ ನೆನಪುದ ಯಾತ್ರೆಡ್ಲ ಇಪ್ಪೊಡು. ವರದಾನ.
ಮಾತೆನ್ಲ ಬಾಬಾಗ್ ಅರ್ಪಣೆ ಮಲ್ತುದು ಕಮಲ ಪುಷ್ಪ ಸಮಾನ ನ್ಯಾರ ಬೊಕ್ಕ ಪ್ಯಾರ ಆದುಪ್ಪುನಂಚಿನ ಡಬಲ್ ಲೈಟ್ ಭವ. ಬಾಬನ ಬಾಲೆ ಆದುಪ್ಪುನವು ಪಂಡ ಮಾತ ಪುದೆನ್ ಬಾಬಾಗ್ ಕೊರ್ದು ಬುಡ್ಪುನವು. ಡಬಲ್ ಲೈಟ್ ಪಂಡ ಅರ್ಥನೆ ಆದುಂಡು ಮಾತೆನ್ಲ ಬಾಬಾಗ್ ಅರ್ಪಣೆ ಮಲ್ಪುನವು. ಈ ಶರೀರಲ ಎನ್ನತ್ತು ಏಪ ಈ ಶರೀರ ಎನ್ನತ್ತು ಪಂದ್ ಬೊಕ್ಕ ನನ ದಾದ ಒರಿಂಡು. ನಿಕುಲು ಮಾತ ಪ್ರತಿಜ್ಞೆ ಮಲ್ತಿನವು ಶರೀರಲ ಎನ್ನತ್ತು, ಮನಸ್ಸುಲ ಎನ್ನತ್ತು, ಕಾಸುಲ ಎನ್ನತ್ತವು. ಏಪ ಮಾತ ಈರ್ನವು ಪಂದ್ ಬೊಕ್ಕ ಪುದೆ ವಾ ಪಾತೆರದ ಉಂಡು. ಐನೆರ್ದಾವರ ಕಮಲ ಪುಷ್ಪದ ಉದಾಹರಣೆನ್ ಸ್ಮೃತಿಟ್ ದೀವೊಂದು ಸದಾ ನ್ಯಾರ ಬೊಕ್ಕ ಪ್ಯಾರ ಆದಿತ್ತರ್ಡ ಡಬಲ್ ಲೈಟ್ ಆದ್ ಬುಡ್ಪಾರ್. ಸ್ಲೋಗನ್: ಆತ್ಮೀಯತೆರ್ದ್ ರೋಷನು ಪಂಡ ಕೋಪೊನು ಸಮಾಪ್ತಿ ಮಲ್ಪುಲೆ. ಸ್ವಯಂನು ನಿಕ್ಲೆನ್ ಶರೀರದ ಸ್ಮೃತಿರ್ದ್ ಕರಗದು ಪೋಪುನಕುಲೇ ಸತ್ಯ ಪಾಂಡವರಾದುಲ್ಲೆರ್. ಅಚ್ಚ, ಓಂ ಶಾಂತಿ.